Hi friends, welcome back to my channel. Friends, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವರಾತ್ರಿ ಉಪವಾಸ ಮಧ್ಯಾಹ್ನವರೆಗೂ ಕಂಟಿನ್ಯೂ ಆತು. ಇಷ್ಟ ಇಷ್ಟೊತ್ತಿನವರೆಗೂ ಕೆಲಸ ಆತು ನೋಡ್ರಿ ಫ್ರೆಂಡ್ಸ. ಕಸ ಹೊಡೆಯೋದು, ಬಾಂಡೆ, ಮಕ್ಕಳಿಗೆಲ್ಲ ಏನು ಅವ್ರಿಗೆ ಬೇಕು ಇವತ್ತು ಸ್ಕೂಲ್ ಒಂದು ಸುಟ್ಟಿ ಎಲ್ಲ ಮನ್ಯಾಗ ಅದಾರ, ಅವ್ರಿಗೆ ಏನು ಬೇಕು ಅದನ್ನು ಮಾಡಿಕೊಡೋದು. ಇಷ್ಟುವರೆಗೂ ನಾ ಮೂರು ಗಂಟೆ ಆಯ್ತು ಈಗ. ಇಷ್ಟೊತ್ತಿನವರೆಗೂ ಎಲ್ಲ ಕೆಲಸನೂ ಮಾಡಿ ಇನ್ನು ನೆಕ್ಸ್ಟ್ ಏನೈತಿ ಶಿವರಾತ್ರಿ ಶಿ ಪೂಜೆ, ಆಮೇಲೆ ಪೂಜೆ ಬೆಳಗ್ಗೆ ಆಗೈತಿ. ಈಗೊಮ್ಮೆ ಅಡುಗೆ ಅಡುಗೆನ ಮಾಡೋದು. ನಾವು ಅಳ್ಳಿಟ್ಟು ಉಸುಳಿ ಆಮೇಲೆ ಸಾಬುದಾನಿ ಕಿಚಡಿನ ಮಾಡ್ತೀವಿ. ನೀವು ಏನೇನು ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತೀರಾ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ರೀಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಅಡುಗೆ ಮುಗಿಸ್ಕೊಂಡು ಆಮೇಲೆ ಪೂಜೆ ಮಾಡಿಬಿಡೋಣ ಅಂತ. ಫ್ರೆಂಡ್ಸ್, ಫಸ್ಟ್ ಕಾಳು ಕುದಿ ಹಾಕೊಂಬಿಡೋಣ. ಒಂದು ಕಡೆ ಹಳ್ಳಿಟ್ಟಿಗೆ ಹೆಸ್ರು ಇಟ್ಕೊಂಬಿಡೋಣ, ಅಂದ್ರೆ ಸೀಟಿ ಹೊಡಿತೈತಿ. ಅಷ್ಟ್ರೊಳಗೆ ನಾನು ಮಡ್ಕೆ ಕಾಳು ತೊಳೆದು, ಆಮೇಲೆ ಕಡ್ಲೆ ಕಾಳು ತೊಳೆದು, ಅದಕ್ಕೆ ಕುದಿಯೋದಕ್ಕೆ ಕಡ್ಲೆ ಕಾಳು ಹಾಕಿ ಇತ್ತಾಗ ಹಳ್ಳಿಟ್ಟಿಗೆ ಹೆಸ್ರು ಇಟ್ಕೊಂಡು ಉಳ್ಳಾಗಡ್ಡಿ ಖಾರನ ಪೇಸ್ಟ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೋತಾನೆ. ಈಗ ಹಳ್ಳಿಟ್ಟಿಗೆ ನೀರು ಎರಡು ಗ್ಲಾಸಿಲ್ಲ, ದೊಡ್ಡ ಗ್ಲಾಸಿಲ್ಲ ಎರಡು ಗ್ಲಾಸ್ ನೀರು, ಅದ ಇದು ಅರ್ಧ ಚರಿಗೆ ನೀರು, ಅದು ಫುಲ್ ಚರಿಗೆ ಅರ್ಧ ಲೀಟ್ರಿಂದದು ಒಂದು ಚರಿಗೆ ನೀರು ಹಾಕಿದೆ ನೋಡಿರಿ. ಅದಕ್ಕೆ ಬೆಲ್ಲನೂ ಹಾಕೋದು. ನೀರು ಸ್ವಲ್ಪ ಹೆಸರು ಬರಲಿ, ಆವಾಗ ಬೆಲ್ಲ ಹಾಕ್ತೀನಿ. ಈಗ ಕಡ್ಲೆಕಾಳು ಹಾಕಿ ಅದನ್ನು ಸೀಟಿ ಹೊಡ್ಯಾಕೆ ಬಾಯಿ ಮುಚ್ಚಿ ಇಟ್ಬಿಡೋಣ. ಈಗ ಅಂದ್ರೆ ಎರಡು ಕಡೆಯೂ ಒಂದೊಂದು ಮುಗಿತೈತಿ. ಅಷ್ಟರೊಳಗೆ ನಾನು ಖಾರ ಪೇಸ್ಟ್ ಮಾಡ್ಕೋತೀನಿ. ಈಗ ಸ್ವಲ್ಪ ಹಳ್ಳಿಟ್ಟಿಂದ ಹೆಸರು ಬಂತಲ್ಲ, ಬೆಲ್ಲ ಹಾಕಿಬಿಡೋಣ ಈಗ ಇದಕ್ಕೆ. ನೀವು ಸ್ವೀಟ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಒಂದು ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೋರಿ. ನಾನು ಒಂದು ಹದವಾಗಿ ಹಾಕ್ತೇನೆ ನೋಡಿರಿ. ಯಾಕಂದ್ರೆ ಸ್ವಲ್ಪ ಹಳ್ಳಿಟ್ಟಿಗೆ ಹಿಟ್ಟು ಜಾಸ್ತಿ, ಇದು ಬೆಲ್ಲ ಜಾಸ್ತಿ ಆದ್ರೇ ಟೇಸ್ಟ್ ಆಕತಿ. ಆಮೇಲೆ ನೀವು ತಂಬಿಟ್ಟಂತ ಮಾಡ್ತೀರಿ ಸಿಟಿ ಒಳಗೆ, ನಾ ಅಕ್ಕಿದು ಮಾಡ್ತಾರೆ. ಫ್ರೆಂಡ್ಸ, ಈಗ ಕಡ್ಲೆಕಾಳು ಸಿಟಿ ಹೊಡಿತಲ್ಲ, ಅದನ್ನ ಇಳ್ಕೊಂಡು ಅದು ಒಗ್ಗರಣೆನ ಹಾಕಿಬಿಡೋಣ. ಉಳ್ಳಾಗಡ್ಡಿದು ಹೆಚ್ಚಿಟ್ಟುಕೊಂಡನಿ. ಇತ್ತಾಗ ಇನ್ನೂ ಹಳ್ಳಿಟ್ಟಿಂದ ಹೆಸರು ಬಂದಿಲ್ಲ. ಈಗ ಇದಕ್ಕೆ ಎಣ್ಣೆ ಕಾದತ್ತಲ್ಲ, ಸಾಸ್ವಿನ ಹಾಕೋನು. ಅವು ಚಟಪಟ ಅಂದಿಂದ ಉಳ್ಳಾಗಡ್ಡಿ, ಖಾರ, ಉಸುಳಿ ಅಂತಂದ್ರೆ ಇದಕ್ಕೆ ಸ್ವಲ್ಪ ಮ್ಯಾಲೆ ತುರಿದರ ಹಾಕ್ರಿ ಅಥವಾ ಮಿಕ್ಸಿಗರ ಹಾಕ್ಯಾರ ಹಾಕ್ರಿ. ಕೊಬ್ಬರಿನ ಹಾಕ್ಬೇಕು ನೋಡ್ರಿ, ಅಂದ್ರೆ ಉಸುಳಿ ಅನ್ನಿಸ್ತಾವು, ಮಸ್ತ್ ಟೇಸ್ಟ್ ಆಕತಿ. ಸ್ವಲ್ಪ ಕೊಬ್ಬರಿ ಒಣದರ ಹಾಕ್ರಿ, ಹಸಿದರ ಹಾಕ್ರಿ. ಈಗ ಇದಕ್ಕೆ ಹಾಕೇನಿ ನೋಡ್ರಿ ನಾನು ಖಾರದೊಳಗನ ಹಾಕೇನಿ, ತರಿ ತರಿಯಾಗಿ ಪೇಸ್ಟ್ ರುಬ್ಕೊಂಡನಿ. ಈಗ ಎಣ್ಣೆಯೊಳಗೆ ಸಾಸ್ವೆ ಹಾಕಿದ್ನಲ್ಲ, ಉಳ್ಳಾಗಡ್ಡಿನೂ ಹಾಕಿ ಸ್ವಲ್ಪ ಕಡ್ಡಾಡಿಸಿ ಆಮೇಲೆ ಅದಕ್ಕೆ ಖಾರನೂ ಹಾಕಿದೆ, ಕರಿಬೇವು ಎಲ್ಲನೂ ಹಾಕಿ ಈಗ ಮಡ್ಕೆ ಕಾಳು ಹಾಕಾಕತ್ತಾನಿ. ಸಾರಿ, ಕಡ್ಲಿ ಕಾಳು ಪಲ್ಯ ಅಲ್ಲ, ಮಡ್ಕೆ ಕಾಳು. ಅಂದ್ರೆ ಕಡ್ಲಿ ಕಾಳು ಏರ್ ಬಿಡ್ತುವರೆಗೂ ಇದನ್ನೊಂದು ಮುಗಿಸ್ಕೊಂಬಿಡೋಣ, ಅಂದ್ರೆ ಪಟ ಪಟ ಮುಗಿತೈತಿ. ಇದಕ್ಕೆ ಹಾಕಿದ್ವಲ್ಲ ಈಗ ಕಾಳದು ಎಣ್ಣೆಯಾಗನ ಸ್ವಲ್ಪ ಗಲೀಸಿ ಇದಕ್ಕೆ ಉಪ್ಪು, ಖಾರ, ಸ್ವಲ್ಪ ಗುರಳ್ ಪುಡಿನ, ಮಸಾಲಿನ ಹಾಕಿ ಇದನ್ನ ಸ್ವಲ್ಪ ಒಂದು ದಿವಸ ಉಪ್ಪು ಖಾರ ಹಿಡ್ಕೊಳ್ಳೋಷ್ಟು ಸ್ವಲ್ಪ ನೀರು ಹಾಕಿ ಪಟ ಪಟ ಅಂಥೇಳಿ ಕುದಿಯಾಕ ಇಟ್ಬಿಡೋಣ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಯಾಕಂದ್ರೆ ಇದಕ್ಕೆ ಬೆಲ್ಲ ಹಾಕಂಗಿಲ್ಲ, ಮತ್ತು ಜಾಸ್ತಿ ಆದ್ರೆ ಟೇಸ್ಟ್ ಆಗಂಗಿಲ್ಲ. ಆಮೇಲೆ ಅರಿಶಿನ ಹಾಕಿದೆ, ಆಮೇಲೆ ಗರಂ ಮಸಾಲ ಹಾಕಿದೆ, ಆಮೇಲೆ ಗುರಳ್ ಪುಡಿ ಹಾಕಿದೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ಮ್ಯಾಲೆ ನೀರು ಹಾಕಿ ಬಾಯಿ ಮುಚ್ಚಿ ಕುದಿಯಾಕ ಇಟ್ಟು ಬಿಡೋಣ್ರಿ. ಈಗ ನೆಕ್ಸ್ಟ್ ಇದು ಮುಗ್ಯಾನ ಇದು ಕುದ್ದ ಇಳ್ಕೊಂಡಿಂದ ಕಡ್ಲಿಕಾಳು ಪಲ್ಯಕ್ಕೆ ಒಗ್ಗರಣಿನ ಹಾಕೋಣ. ಕಡ್ಲಿಕಾಳು ಪಲ್ಯಕ್ಕೆ ಸೇಮ್ ಇದ ಒಗ್ಗರಣಿನ ಹಾಕೋದು. ನಾನು ಖಾರದೊಳಗನ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿದ್ದೆ, ಕೊಬ್ಬರಿನೂ ಹಾಕಿದ್ದೆ ನೋಡ್ರಿ ಫ್ರೆಂಡ್ಸ. ಮತ್ತು ನೀವು ಕೆಲವೊಬ್ಬರು ಕೇಳ್ಬೋದು ಬೆಳ್ಳುಳ್ಳಿ ಒಗ್ಗರಣೆ ಅದು ಹಾಕ್ತಾನೆ ಅಂಥೇಳಿ. ನಾವು ಉಳ್ಳಾಗಡ್ಡಿನೂ ಹಾಕ್ತಾನೆ, ಬೆಳ್ಳುಳ್ಳಿನೂ ಹಾಕ್ತಾನೆ. ಟೇಸ್ಟ್ ಸೂಪರ್ ಆಕತಿ, ಮಾಡಿ ನೋಡ್ರಿ ಬೇಕಾರೆ. ಈಗ ಇದು ಕುದಿಲಿ, ನೀರು ಹಾಕಿ ಇಟ್ಟನಿ. ಇನ್ನೂ ಅಳ್ಳಿಟ್ಟಿಂದ ಹೆಸರ ಬಂದಿಲ್ಲ ನೋಡ್ರಿ ಫ್ರೆಂಡ್ಸ, ಇನ್ನೂ ಸ್ವಲ್ಪ ಬೇಕು ಟೈಮ್. ಅಷ್ಟರೊಳಗೆ ಕಡ್ಲಿಕಾಳಿಂದ ಏರ್ಬಿಟ್ಟಿತ್ತನ ನೋಡ್ಕೊಣ ಬರ್ರಿ. ಅದು ಏರ್ಬಿಟ್ಟಿತ್ತ. ಇತ್ತಾಗ ಸಾಬುದಾನಿ ಕಿಚಡಿಗೂ ಆಲೂಗಡ್ಡೆ ತೆರೆದು ಹಸಿಮೆಣ್ಸಿಕಾಯಿ ಹೆಚ್ಚಿಟ್ಕೊಂಡಿದ್ದೆ ನೋಡ. ಕಡ್ಲಿಕಾಳು ಕುದ್ದಾವ್ರಿ, ಹಣ್ಣಾಗನ ಕುದ್ದಾವ. ಇವನ್ನು ಪಟ ಪಟ ಅಂತೇಳಿ ಒಗ್ಗರಣಿನ ಹಾಕ್ಬಿಡೋಣಂತಿ ನೋಡ್ರಿ. ತೋರಿಸಿದ್ನಲ್ಲ ಈಗ ನಿಮ್ಗೆ, ಸುಡಾಕತ್ತಾವ. ಇದು ಕುದ್ದತ್ತಲ್ಲ, ಅಲ್ಲೇ ಒಲಿ ಮೇಲನ ಹೆಗಲ್ ದೊಳಿನ. ಒಮ್ಮೊಮ್ಮೆ ಅರ್ಜೆಂಟ್ ಅರ್ಜೆಂಟಾಗಿ ಹೆಗಲು ತೊಳಿತೀವಿ, ಒಮ್ಮೊಮ್ಮೆ ತೊಳಿದಿಲ್ಲ, ಎಲ್ಲನೂ ಮುಗಿಸಿನೂ ತೊಳಿತೀವಿ. ಇದನ್ನೊಂದು ಆಗಿತ್ತಲ್ಲ, ರೆಡಿ ಆಗಿತ್ತಲ್ಲ, ಇದನ್ನೊಂದು ಹೆಗಲು ತೊಳೆದೆ ನಾನೀಗ. ಇದು ಕುದ್ದತಿ, ಇದನ್ನು ಬಾಯಿ ಮುಚ್ಚಿ ಇಳಿಬಿಡೋಣ. ಇದು ಮುಗೀತಲ್ರಿ. ಈಗ ನೆಕ್ಸ್ಟ್ ಮತ್ತು ಸೇಮ್ ಅದ ಹೇಳಿದ್ನಲ್ಲ, ಕಡ್ಲಿಕಾಳು ಪಲ್ಯನ ಒಗ್ಗರಣಿನ ಹಾಕ್ಬಿಡ್ತೀನಿ.
ಫ್ರೆಂಡ್ಸ, ಇದು ಕಡ್ಲಿಕಾಳು ಪಲ್ಯನೂ ಮುಗೀತು. ನೆಕ್ಸ್ಟ್ ಇನ್ನು ಅಳ್ಳಿಟ್ಟಿಗೆ ಹೆಸರಿಟ್ಟಿದ್ನೆಲ್ಲ, ಅದು ಕುದಿ ಬಂತ, ಅದನ್ನು ಎಳವಿ ಇಡ್ತೇನೆ ನೋಡ್ರಿ. ಇದಾದ ತಕ್ಷಣ ಈಗ ಸಾಬುದಾನಿ ಕಿಚಡಿಗೆ ಬಾಣಲಿನ ಇಟ್ಕೊಂಡ್ಬಿಡ್ತಾನೆ. ಅದನ್ನೊಂದು ಪಟ ಪಟ ಒಗ್ಗರಣೆ ಹಾಕಿ ತೆಗೆದ್ಬಿಡೋಣ. ಪ್ರತಿ ಸಲ ಅವಲಕ್ಕಿ ಮಾಡ್ತಿದ್ದೆ, ಇದು ಒಂದ್ಸಲ ಬೇರೆ ಟೈಪ್ ಇರಲಿ ಅಂಥೇಳಿ ಸಾಬುದಾನಿ ಕಿಚಡಿ ಮಾಡಾಕತ್ತೀವಿ. ಯಾವ ರೀತಿ ಆಕತಿ ಅಂಥೇಳಿ ನೋಡೋಣ ಅಂಥೇಳಿ. ಈಗ ಇದಕ್ಕೆ ಒಂದು ಬಾಳ್ಗೆ ಇಟ್ಟನೆಲ್ಲ, ಅದಾಗ ಎಣ್ಣೆ ಹಾಕಿ ಸಾಸ್ವಿನ ಚಟಪಟ ಅನಿಸಿ ಶೇಂಗಾ ಕಾಳನ್ನ ಹಾಕಿ ಕರಿಬೇವು ಹಸಿಕಾಯಿನ ಹಾಕ್ಬೇಕು ನೋಡ್ರಿ. ಇದಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನು ಬೇಕಾಗಿಲ್ಲ, ಸಾ ಜೀರಿಗೆ ಮತ್ತೊಂದು ಏನಿಲ್ಲ, ಟೊಮೆಟೊದು ಇದಷ್ಟು ಹಾಕಿ ಅದ್ರಾಗ ನಿಮ್ಗೆ ಬೇಕಂದ್ರೆ ಆಲೂಗಡ್ಡಿನ ಸಿಪ್ಪಿ ತೆಗೆದು ಕುದಿಸಿದ್ದ ಆಲೂಗಡ್ಡಿನ ಸಿಪ್ಪಿ ತೆಗೆದು ಹೆಚ್ಚರ ಹಾಕ್ರಿ ಅಥವಾ ತುರಿದರ ಹಾಕ್ರಿ, ನಿಮಗೆ ಹೆಂಗೆ ಬೇಕು ಹಂಗೆ ಮಾಡಿರಿ. ಬಟ್ ನಾನು ತರದ ಹಾಕಕತ್ತೇನಿ, ಅಂದ್ರೆ ಸ್ವಲ್ಪ ಬಾಯಾಗ ಟೇಸ್ಟ್ ಆಕತಿ ಅಂಥೇಳಿ. ಇದನ್ನೆಲ್ಲ ಹಾಕಿಂದ ಎಣ್ಣೆ ಒಳಗೆ ಬೇಯಿಸ್ಕೋಬೇಕು ಚಂದಾಗ. ಇದಿಷ್ಟು ಬೇ ಬೇಯ್ತಂದ್ರೆ ಇದಕ್ಕೆ ಸಾಬುದಾನಿನ ಸೇರಿಸಿ ಅವನು ಸ್ವಲ್ಪ ಬೇಯಿಸ್ಕೊಂಡು ಅದ್ರಾಗ ಉಪ್ಪು ಮ್ಯಾಲ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮ್ಯಾಲ ಶೇಂಗಾದ ಪುಡಿ ಕೊತ್ತಂಬರಿನ ಉದುರಿಸ್ಬಿಟ್ರೆ ನಮ್ದು ಸಾಬುದಾನಿ ಕಿಚಡಿನೂ ರೆಡಿ ಆಕತ್ತಿತ್ತಾಗ. ಅಷ್ಟರೊಳಗೆ ಅಳ್ಳಿಟ್ಟು ಆರಿರ್ತಲ್ಲ, ಅದಕ್ಕೆ ಹಿಟ್ಟು ಹಾಕಿ ತಿರ್ಕೊಂಬಿಡೋಣಂತ ಬರ್ರಿ. ಈಗ ಸಾಬುದಾನಿ ನೆನೆದಾವ, ಸ್ವಲ್ಪ ಜಾಸ್ತಿ ನೆನೆದ್ಬಿಟ್ಟಾವ ಫ್ರೆಂಡ್ಸ್ ಇವ. ಆದರೂ ಬಸ್ಸದ ನೀರು ತೆಗೆದೆಲ್ಲ ಹಿಟ್ಟು ತೆಗೆದು ಇಟ್ಟಿದ್ದೆ, ಆದರೂ ನೆನೆದಾವ ಇವ. ಸ್ವಲ್ಪ ಅಂಟಂಟು ಅಂಟಂಟು ಹಿಡ್ಕೊಳಕತ್ತಿದ್ವು. ಸ್ವಲ್ಪ ಆರಿಂದ ಚಲೋ ಆದವು ಸ್ವಲ್ಪ ಹೊತ್ತಿಗೆ. ಆತಲ್ಲ ಫ್ರೆಂಡ್ಸ್, ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಶೇಂಗಾ ಪುಡಿನ ಹೇಳಿದ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿ ಇಟ್ಬಿಡೋಣ್ರಿ. ಎಲ್ಲನೂ ಚೆಂದಾಗೆ ಬೇಕೋತತಿ. ಸ್ವಲ್ಪ ಮೀಜಾಗೆ ಅನ್ ಅನ್ಕೋಬೋದು ನೀವು, ಯಾಕೋ ಸ್ವಲ್ಪ ಹಿಡ್ಯಾಕತ್ತೈತೆ ಅದು ಅಂಟಂಟು ಅಂಟಂಟೆ, ಆದರೂ ಆರಿಂದ ಬಿಡ್ತೈತಲ್ಲ, ಹೀಗಾಗಿ ಅಷ್ಟ ಕಡ್ಡಾಡ್ಸಿದೆ ನಾನು. ಇದು ಮುಗೀತ. ನೆಕ್ಸ್ಟ್ ಇನ್ನು ಅಳ್ಳಿಟ್ಟನ್ನ ರೆಡಿ ಮಾಡ್ಕೊಂಬಿಡೋಣ ಬರ್ರಿ.
ಫ್ರೆಂಡ್ಸ್, ನಮ್ಮ ಕಡೆ ಅಳ್ಳಿಟ್ಟಿಗೆ ಗೋಧಿನ ಹುರ್ಕೋತೇವ್ರಿ ನಾವು. ಹುರಿದು ಅದಕ್ಕೆ ಸ್ವಲ್ಪ ಹುರಿದಿರೋ ಕಡ್ಲಿರಾಗಲಿ ಅಥವಾ ಪುಟಾಣಿನಾರ ಸೇರಿಸಿ ಏನು ಮಾಡ್ತೀವಿ, ಗಿರಣಿಗೆ ಹಾಕಿಸ್ತೀವಿ ಅಥವಾ ಬೀಸರ ಬೀಸ್ತೀವಿ. ಯಾಕಂದ್ರೆ ಸ್ವಲ್ಪ ಇದ್ರೆ ಬೀಸ್ಬಿಡ್ತೀವಿ, ಇಲ್ಲ ಅಂತಂದ್ರೆ ಗಿರಣಿಗೆ ಹಾಕಿಸ್ತೀವಿ. ಈಗ ನಾನು ಒಂದು ಕಾಲ್ಪೋನಷ್ಟು ಗೋಧಿನ ಹುರಿದೆ, ಅದಕ್ಕೆ ಒಂದು ಚಟಾಕ್ನಷ್ಟು ಪುಟಾಣಿನ ಕೂಡಿಸಿ ಗಿರಣಿಗೆ ಹಾಕಿಸ್ಕೊಂಡು ಬಂದೆ ನೋಡ್ರಿ. ಇವು ಕಲರ್ ಚೇಂಜ್ ಆಕ್ಕವು, ಅಳ್ಳಿ ಎಲ್ಲ ಉಬ್ತಾವ ನೋಡ್ರಿ, ಗೋಧಿ ಕಲರ ಚೇಂಜ್ ಆಗ್ಬಿಡ್ತೈತಿ. ಆ ಟೈಪ ಹುರ್ಕೋಬೇಕು, ಚಂದಾಗೆ ಅಳ್ಳಿ ಎಳ್ಬೇಕು, ಕಂಪು ಭಾಳ ಆಕತ್ರಿ ಅಳ್ಳಿಟ್ಟಿನ ಗೋಧಿ. ಅಳ್ಳಿಟ್ಟಿಗೆ ಭಾಳ ಚಂದ ಹುರಿಬೇಕು ಸ್ವಲ್ಪ ನೋಡ್ರಿ, ಸ್ವಲ್ಪ ಕಲರ ಚೇಂಜ್ ಆಗಾಕತ್ತೈತಿ.
ಟ್ಯಾಬ್ ತಗೋ, ಸಣ್ಣ ಫೋನ್ ಬೇಡ, ಅದ್ರಾಗ ಕಾಣೋದಿಲ್ಲ. ಕೈ ಚಾಚ್ ಹಿಡಿತಾರ.
ಇದನ್ನು ನಾವು ಅಳ್ಳಿಟ್ಟಿಗೆ ಯೂಸ್ ಮಾಡ್ತೀವಿ ಗೋಧಿ ಹಿಟ್ಟನ್ನು.
ಆಕಿಗೆ ಸಣ್ಣ ಫೋನ್ ಕೊಡಲ್ಲ.
ನೋಡಿ, ಚಟಾಪಟ ಚಟಾಪಟ ಅಂಥೇಳಿ ಅಳ್ಳಿ ಎಳಕತ್ತಾವ ಇವ. ಹಿಂಗೆ ಅರ್ಬಿಲಿ ಏನಾರ ಹುರೀರಿ, ಇಲ್ಲ ಚಮಚನೆಲ್ಲಾರ ಹುರೀರಿ, ಈ ಥರ ಹುರ್ಕೋಬೇಕ್ರಿ.
ಸಂದೇಶ ಕುಂದ್ರ ಬಾ, ಬಂದೆ.
ಎಲ್ಲನೂ ಕಡ್ಯಾಡ್ಸ್ಬೇಕು. ಆಮೇಲೆ ಸಣ್ಣ ಉರಿ ಒಳಗೆ ಹುರ್ಕೋರಿ, ಇಲ್ಲ ಅಂತಂದ್ರೆ ಹೊತ್ತಿ ಬಿಡ್ತಾವೆ ಜಲ್ದಿ. ಆಮೇಲೆ ಮ್ಯಾಗಿನೂ ಎಲ್ಲ ಹಸಿ ಉಳ್ಕೊಂಬಿಡ್ತಾವೆ. ಹಿಂಗಾಗಿ ಕಲರ್ ಹೆಂಗೆ ಚೇಂಜ್ ಆಗಕತ್ತಾವ ನೋಡ್ರಿ, ಬರ್ತಾ ಬರ್ತಾ ಹೆಂಗೆ ಹೆಂಗೆ ಕಾಯ್ತಾವೆ ಹಂಗಂಗೆ. ನೋಡಿದ್ರಲ್ಲ ಯಾವ ರೀತಿ ಕಲರ್ ಗೋಧಿ ಕಲರ್ ಚೇಂಜ್ ಆದವು ಅಂಥೇಳಿ. ದ ಹೆಂಗೆ ಅಳ್ಳಿ ಎಳಕತ್ತಾವ ನೋಡ್ರಿ ಫ್ರೆಂಡ್ಸ್ ಇವ. ಚಾಟಾಪಾಟ ಚಾಟಾಪಾಟ. ಗೋಧಿ ಹುರಿದಿಂದ ಹಿಟ್ಟು ಹಾಕಿಸ್ಕೊಂಬರ್ತೇವಲ್ಲ, ಈಗ ಅದನ್ನು ಸಾಣಿಸ್ಕೊಂಡು ಇದೇನು ರೆಡಿ ಮಾಡಿಟ್ಟಿದ್ವಲ್ಲ, ಈಗ ಹೆಸರು ತೊಗೊಂಡು ಬೆಲ್ಲ ಹಾಕಿ ಅಳ್ಳಿಟ್ಟಿಗೆ ಅಂತೇಳಿ ಅದು ಆರಿಂದ ಸ್ವಲ್ಪ ಇದನ್ನು ಇದಕ್ಕೆ ಕಂಪಿನ ಸಾಮಾನು ಹಾಕ್ಬೇಕ್ರಿ. ಇದು ಸ್ವಲ್ಪ ಇನ್ನೂ ಉಗುರು ಬೆಚ್ಚಗೈತೆ ನೋಡ್ರಿ, ಈಗ ಹಾಕಿ ತಿರ್ಕೊಂಬಿಡೋಣ. ಈಗ ಇದಕ್ಕೆ ಫಸ್ಟ್ಗೆ ಏಲಕ್ಕಿ ಪೌಡ್ರ ಹಾಕೋಣಂತ. ನಾನು ಏಲಕ್ಕಿ ಪೌಡ್ರ್ ರೆಡಿ ಮಾಡಿಟ್ಟಿರ್ತೇನಲ್ಲ, ಹೀಗಾಗಿ ಒಂದೆರಡು ಚಮಚದಷ್ಟು ಹಾಕ್ತೇನೆ ನೋಡ್ರಿ. ಆಮೇಲೆ ಕೊಬ್ಬರಿ ತುರಿನ ಹಾಕ್ತಾನೆ. ಏಲಕ್ಕಿ ಪೌಡ್ರ್ ಒಳಗೆ ನಾ ಗಸಗಸೆ, ಜಾಜಿಕಾಯಿ, ಏಲಕ್ಕಿ, ಲವಂಗ ಎಲ್ಲನೂ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರ್ತಾನೆ. ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಡು ಅಳ್ಳಿಟ್ಟಿನ ಹಿಟ್ಟು ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕಿ ತಿರ್ಕೋಬೇಕ್ರಿ. ಪೂರ ಗಟ್ಟತ್ತಂಗೆ ತಿರ್ಕೋಬ್ಯಾಡ್ರಿ, ಸ್ವಲ್ಪ ಮಿದುವನ ಇರಲಿ. ಯಾಕಂದ್ರೆ ತೀರ ಗಟ್ಟಿ ಆತಂದ್ರೆ ಅದು ಅಳ್ಳಿಟ್ಟು ತಿನ್ನೋ ಹೊತ್ನ್ಯಾಗ ಬಾಯಾಗ ಟೇಸ್ಟ್ ಅನ್ಸಂಗಿಲ್ಲ, ಹೀಗಾಗಿ ರುಚಿ ಕಡಿಮೆ ಅನಿಸ್ತತಿ. ಸ್ವಲ್ಪ ಮೆತ್ತಗಿದ್ರನ ಅದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾರಿ ಕಾಂಬಿನೇಷನ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ.
ಇದು ಹಾಕ್ರಿ. ಈಗ ಒಂದು ಐದಾರು ಬೌಲ್ನಷ್ಟು ಹಿಟ್ಟು ಹಿಡಿತೈತಿ, ಹಾಕಿ ತಿರ್ಕೊಂಬಿಡೋಣ ಈಗ ಪಟ ಪಟ. ಇಲ್ಲಿಗೆ ನಮ್ಮ ಅಡಿಗೆ ಕಂಪ್ಲೀಟ್ ಆತಲ್ಲ. ಎಲ್ಲನೂ ಹೆಗಲ್ದೊಳ್ಕೊಂಡು ಎಡೆ ಮಾಡಿ ಇಟ್ಬಿಡೋಣ. ಫ್ರೆಂಡ್ಸ್, ಅಡುಗೆ ರೆಡಿ ಆತಲ್ಲ, ಎಲ್ಲನೂ ಹೆಗಲ್ದೊಳದು ಇನ್ನು ನೈವೇದ್ಯಕ್ಕೆ ಮಾಡ್ಕೊಂಡು ಬಿಡೋಣ. ಲಿಂಗ ಲಿಂಗಕ್ಕೊಂದೆಡೆ, ಜಗಲಿ ಮ್ಯಾಲೆ ಕಲ್ಲಪ್ಪಜ್ಜಗ, ಸಿದ್ದರಾಮಪ್ಪಗ, ಮಲ್ಲಯ್ಯಜ್ಜಗ, ಜಗಲಿ ಮ್ಯಾಲೆ ಎಲ್ಲವಕ್ಕೂ ಒಂದು ಐದಾರು ಎಡೆ ಅಕ್ಕವು ಮಾಡಿ ಪಟ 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 ಅಂಥೇಳಿ ಲಿಂಗುನ ಪೂಜೆ ಮಾಡ್ಕೊಂಡು ನೈವೇದ್ಯನ ಮಾಡಿ ಗುಡಿಗೆ ಹೋಗಿ ಬಂದ್ರೆ ನಮ್ಮ ಶಿವರಾತ್ರಿದ ಉಪವಾಸದ ಕೆಲಸ ಕಂಪ್ಲೀಟ್ ಆಕತ್ ನೋಡ್ರಿ. ಈಗ ಇದಕ್ಕೆ ಬಾಳೆಹಣ್ಣು, ಖರ್ಜೂರ, ಉಸುಳಿ, ಅಳ್ಳಿಟ್ಟು, ಅವಲಕ್ಕಿ ಅಥವಾ ಸಾಬುದಾನಿನ ಎಡೆ ಮಾಡ್ಕೊಂಬಿಡೋಣ ಈಗ.
ಫ್ರೆಂಡ್ಸ್, ಎಲ್ಲ ನೈವೇದ್ಯ ಮಾಡಿದ್ದಾತಲ್ಲ, ಇನ್ನೇನೈತಿ ಲಿಂಗುನ ಪೂಜೆ ಮಾಡ್ಕೊಂಬಿಡೋಣ. ಲಾಸ್ಟಿಗೆ ಇದೊಂದು ಪೂಜೆ ಮುಗಿಸಿದ್ವಿ ಅಂದ್ರೆ ಇವತ್ತು ಶಿವರಾತ್ರಿ ವಿಶೇಷವಾದ ದಿನ. ಇವತ್ತು ಲಿಂಗಪ್ಪನ ಪೂಜೆ ಮಾಡ್ಕೊಳ್ಳೋಣ. ನಾವು ಗುನ್ಗಡ್ಗಿ ಒಳಗಡೆ ಲಿಂಗು ಇರ್ತೈತಲ್ಲ, ಅದನ್ನು ಪೂಜೆ ಮಾಡಿ ದಿಂಕಡ್ಡಿ ಬೆಳಗ್ಗೆ ಆಮೇಲೆ ಅದಕ್ಕೆ ನೈವೇದ್ಯನ ಮಾಡಿ ಎಲ್ಲ ಜಗಲಿ ಮೇಲೆ ನೈವೇದ್ಯ ಮಾಡಿ ಇನ್ನು ಗುಡಿಗೆ ಹೋಗಿ ಬರ್ಬೇಕ್ರಿ. ಗುಡಿಗೆ ಹೋಗಿ ಬಂದಿಂದ ನೆಕ್ಸ್ಟ್
ಹಂಗೆ ಇರುವ ಏನು ಮಾಡೋದು ಈಗ?
ಇಲ್ಲಿಗೆ ಪೂಜೆ ಮಾಡಾಕತ್ತಾನ ನೋಡ. ನಮ್ಮ ದೀಕ್ಷಾ ಕ್ಯೂರಿಯಾಸಿಟಿಯಾಗಿ ನೋಡ್ಕೊತ ನಿಂತಾಳೆ ನನಗೆ. ಫ್ರೆಂಡ್ಸ, ಪೂಜೆ ಎಲ್ಲ ಮುಗೀತಲ್ಲ, ಈಗ ದೇವರಿಗೆ ನೈವೇದ್ಯನ ಹಿಡಿದು ಫ್ರೆಂಡ್ಸ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.